ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಮೀಸಲಾತಿ ವರದಿಯಲ್ಲಿ ಬಲಗೈ ಸಂಬಂಧಿತ ಜಾತಿಗಳಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕೆಂದು ಕರ್ನಾಟಕ ರಾಜ್ಯ ಬಲಗೈ ಹೊಲೆಯ ಚಲುವಾದಿ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಮುಖಂಡ ರವೀಂದ್ರನಾಥ್ ಪಟ್ಟಿ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಆಯೋಗವು ಹೊಲೆಯ ಚಲುವಾದಿ ಸಂಬಂಧಿತ ಜಾತಿಗಳನ್ನು ಅವೈಜ್ಞಾನಿಕವಾಗಿ ಬೇರೆ ಗುಂಪುಗಳಿಗೆ ಸೇರಿಸಿದ್ದು, ಅದನ್ನು ಪರಿಶೀಲಿಸಲು ಸರ್ಕಾರವು ಸಚಿವ ಸಂಪುಟದ ಉಪಸಮಿತಿಯನ್ನು ನೇಮಿಸಿ ಬಲಗೈ ಸಂಬಂಧಿತ ಜಾತಿಗಳಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕು ಎಂದು ಒತ್ತಾಯಿಸಿದರು. ಆಯೋಗವು ಪ್ರವರ್ಗಗಳನ್ನು ವಿಂಗಡಣೆ ಮಾಡುವಾಗ ಹೊಲೆಯ ಮತ್ತು ಚಲುವಾದಿ ಸಂಬಂಧಿತ ಕೆಲವು ಜಾತಿಗಳನ್ನು ಪ್ರವರ್ಗ ಸಿಗೆ ಸೇರಿಸದೆ ಉದ್ದೇಶಪೂರ್ವಕವಾಗಿ ಜನಸಂಖ್ಯೆ ಕಡಿಮೆ ಬರುವಂತೆ ಮಾಡಿದೆ. ಬ್ಯಾಗಾರ, ಚನ್ನದಾಸರ, ಹೊಲೆಯ ದಾಸರ, ಯಲ್ಲಮ್ಮ ಒಂದಲು, ಹೊಲರ, ಒಲ್ಲರ, ಹೊಲೆಯ ದಾಸರಿ, ಮಾಲಾ ದಾಸರಿ, ಮಾಲಾ ಸನ್ಯಾಸಿ, ಮಸ್ತಿ, ಪಂಬಡ, ಪರವಣ, ತೋಟಿ ಈ ಹೊಲೆಯ ಸಂಬಂಧಿತ ಜಾತಿಗಳನ್ನು ಪ್ರವರ್ಗ ಎಯಲ್ಲಿ ಸೇರ್ಪಡೆ ಮಾಡಲಾಗಿದೆ. ಮೋಗರ, ಪರಯನ, ಪರಾಯ ಹೊಲೆಯ ಸಂಬಂಧಿತ ಜಾತಿಗಳನ್ನು ಪ್ರವರ್ಗ ಬಿಯಲ್ಲಿ ಸೇರ್ಪಡೆ ಮಾಡಲಾಗಿದೆ. ಅದೇ ರೀತಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಈ ಹೊಲೆಯ ಸಂಬಂಧಿತ ಜಾತಿಗಳನ್ನು ಪ್ರವರ್ಗ ಇ ನಲ್ಲಿ ಸೇರಿಸಲಾಗಿದೆ. ಆಯೋಗವೇ ಕ್ರೋಢೀಕರಿಸಿದಂತೆ ಈ ಎಲ್ಲ ಜಾತಿಗಳ ಜನಸಂಖ್ಯೆ 6,01,586 ಆಗುತ್ತದೆ. ಇವಿಷ್ಟು ಜಾತಿಗಳು ಹೊಲೆಯ ಸಂಬಂಧಿತ ಜಾತಿಗಳ ಪ್ರವರ್ಗ ಸಿಗೆ ಸೇರ್ಪಡೆಯಾಗಬೇಕು. ಇದನ್ನು ಎಚ್ಚರಿಕೆಯಿಂದ ಗಮನಿಸಿ ಒಳ ಮೀಸಲಾತಿ ಮರು ನಿಗದಿ ಮಾಡಬೇಕು ಎಂದು ಆಗ್ರಹಿಸಿದರು. ವರದಿಯಲ್ಲಿ ಇನ್ನೂ ಅನೇಕ ನ್ಯೂನತೆಗಳು ಕಂಡು ಬಂದಿವೆ. ಆದ್ದರಿಂದ ಸರ್ಕಾರವು ಆಗಸ್ಟ್ 16ರಂದು ವಿಶೇಷ ಸಚಿವ ಸಂಪುಟದಲ್ಲಿ ಈ ವರದಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಇದರಲ್ಲಿರುವ ನ್ಯೂನತೆಗಳನ್ನು ಕಂಡುಹಿಡಿದು ಸಚಿವ ಸಂಪುಟದ ಉಪಸಮಿತಿ ರಚಿಸಿ ಲೋಪದೋಷಗಳನ್ನು ಸರಿಪಡಿಸಿ ಪರಿಶಿಷ್ಟ ಜಾತಿಯ ಎಲ್ಲ ಉಪಜಾತಿಗಳಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಆಗ್ರಹಿಸುತ್ತೇವೆ ಎಂದರು. ಒಂದು ವೇಳೆ ಈ ಹಕ್ಕೊತ್ತಾಯಗಳನ್ನು ಪರಿಗಣಿಸದೇ ಇದ್ದಲ್ಲಿ ಬೀದಿ ಹೋರಾಟ ಮತ್ತು ಕಾನೂನು ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಮತ್ತು ದೇವೇಂದ್ರ ಸಿಂಗ್ ಇತರ ಮೇಲ್ಮನವಿ ಸಿವಿಲ್ ಪೆಟಿಷನ್ 2317/20/11 ಪ್ರಕರಣ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಅದರಂತೆ ಮಹತ್ವದ ಆದೇಶ ಹೊರಡಿಸುವ ಮೂಲಕ ಸಂವಿಧಾನ ಅನುಚ್ಛೇದ 14, 15(4) ಹಾಗೂ 16(4) ಅಡಿಯಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಸಂವಿಧಾನಿಕವಾಗಿ ಒಳ ಮೀಸಲಾತಿ ವರ್ಗೀಕರಣ ಮಾಡುವ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳೆಂದು ತೀರ್ಮಾನ ನೀಡಿದೆ. ಇದರ ಜೊತೆಗೆ ಪರಿಶಿಷ್ಟ ಜಾತಿಯಲ್ಲಿ ಬರುವ ಉಪಜಾತಿಗಳಿಗೆ ಸೂಕ್ತ ಪ್ರಾತಿನಿಧ್ಯ ಸಿಗದ ಬಗ್ಗೆ ಖಚಿತ ಅಂಕಿಅಂಶಗಳೊಂದಿಗೆ ವರದಿ ಆಧಾರದ ಮೇಲೆ ರಾಜ್ಯ ಸರ್ಕಾರ ನ್ಯಾಯಯುತವಾಗಿ ವರ್ಗೀಕರಣ ಮಾಡುವುದು, ವರ್ಗೀಕರಣ ನ್ಯಾಯಯುತವಾಗಿ ಅಗತ್ಯವಾದ ಸಂಪೂರ್ಣ ಅಂಕಿಅಂಶಗಳು ಒಳಗೊಂಡಿರುವ ರಾಜ್ಯ ಸರ್ಕಾರ ತನ್ನ ಅನುಕೂಲ ಸಿಂಧು ರಾಜಕೀಯ ಮನಸ್ಥಿತಿ ವರ್ಗೀಕರಣ ಮಾಡಲಾಗದು. ರಾಜ್ಯದ ತೀರ್ಮಾನವು ನ್ಯಾಯಾಂಗ ಪುನರ್ ಪರಿಶೀಲನೆಗೆ ಒಳಪಟ್ಟಿದ್ದೆಂದು ತೀರ್ಮಾನ ನೀಡಿದೆ. ಆಂತರಿಕ ವರ್ಗ ಗುಂಪಿನಂತೆ ಕ್ಲಾಸ್ ಬರುವ ಯಾವುದೇ ವಿಭಾಗಗಳ ಕೆಟಗರೀಸ್ ಹೊರಗಿಡುವ ಎಡೆ ಮಾಡಿಕೊಡಬಾರದು ಎಂಬುದಾಗಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಮಹತ್ವ ಎಚ್ಚರಿಕೆ ನೀಡಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಹರಿಯಾಣ, ತೆಲಂಗಾಣ, ಕರ್ನಾಟಕ ಸರ್ಕಾರಗಳು ಒಳ ಮೀಸಲಾತಿ ಜಾರಿಗೊಳಿಸಿದವು. ಆದರೆ ತಮ್ಮಷ್ಟಕ್ಕೆ ತಾವೇ ಸಮಸ್ಯೆಯನ್ನು ಮೇಲೆ ಎಳೆದುಕೊಳ್ಳುವ ಅಥವಾ ಒಳ ಮೀಸಲಾತಿ ಸಮುದಾಯ ಒಡೆದು ಆಳುವ ದಲಿತ ಸಮುದಾಯಗಳು ಆಂತರಿಕವಾಗಿ ಹುಟ್ಟಿಕೊಂಡ ಒಳ ಮೀಸಲಾತಿ ಸಂವಿಧಾನ ತಾವು ಬಗೆಹರಿಸುವ ಇಚ್ಛಾಶಕ್ತಿಯನ್ನು ಸರ್ಕಾರ ತೋರಿಸಬೇಕಾಗಿದೆ. ಅದರಂತೆ ರಾಜ್ಯ ಸರ್ಕಾರ ದತ್ತಾಂಶ ಸಂಗ್ರಹಿಸಲು ವರದಿ ನೀಡುವಂತೆ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ಏಕಸದಸ್ಯ ರಚಿಸಿತು. ಆಯೋಗ 4/8ರಂದು ಸರ್ಕಾರಕ್ಕೆ ತನ್ನ ವರದಿ ಸಲ್ಲಿಸಿದೆ. ವರದಿಯಲ್ಲಿ ಜಾತಿಗಳ ವಿಂಗಡಣೆ 5 ಪ್ರವಿಂಗಡಣೆಗಳಾಗಿ ಮಾಡಿದೆ. ಒಂದು ಪ್ರವರ್ಗ ಎಯಲ್ಲಿ 59 ಜಾತಿಗಳು, ಅದಕ್ಕೆ 4, ಮತ್ತು ಪ್ರವರ್ಗ ಬಿಗೆ 18 ಜಾತಿಗಳು, ಪ್ರವರ್ಗ ಸಿಗೆ 17 ಜಾತಿಗಳು, ಪ್ರವರ್ಗ ಡಿಗೆ 4 ಜಾತಿಗಳು, ಪ್ರವರ್ಗ ಎಗೆ 3 ಜಾತಿಗಳು, ಒಟ್ಟು 101 ಜಾತಿಗಳು ವಿಂಗಡಣೆ ಮಾಡುವ ಆಯೋಗವು ವಲಯ ಮತ್ತು ಛಲವಾದಿ ಸಂಬಂಧಿಸಿದ ಜಾತಿಗಳನ್ನು ಸಿ ಗುಂಪಿಗೆ ಸೇರಿಸದೆ ಉದ್ದೇಶಪೂರ್ವಕ ಜನಸಂಖ್ಯೆ ಕಡಿಮೆ ಮಾಡಿ ಬರುವಂತೆ ಮಾಡಿದೆ. ಪ್ರವರ್ಗ ಎನಲ್ಲಿ ಅವೈಜ್ಞಾನಿಕ ಸೇರಿಸುವ ವಲಯ ಸಂಬಂಧಿತ ಜಾತಿಗಳು ಇವೇನಾಗ್ಯಾವ ಸಿ ವರ್ಗಕ್ಕೆ ಸೇರ್ಬೇಕಾಗಿತ್ತು, ಅದನ್ನ ಎ ವರ್ಗಕ್ಕೆ ಸೇರಿಸಿದ್ದಾರೆ. ಬ್ಯಾಗಾರರು, ಚನ್ನದಾಸರು, ಯಲ್ಲಮ್ಮವಾಳು, ಹೊಲೆಯರು, ಹೊಲಾರು, ಹೊಲೆಯದಾಸರು, ಮಾಲದಾಸರು, ಮಾಲ ಸನ್ಯಾಸಿ, ಮಹಾಸಮಾಸ್ಯ, ಕದಂಬ, ಪರವಟ್, ತೋಟಿ ಇವು 11,000 1,50,000 115,228. ಮತ್ತೆ ಬಿ ವರ್ಗದಲ್ಲಿ ಮಾದಿಗರ ಜೊತೆಗೆ ನಮ್ಮನ್ನು ಸೇರಿಸಿದ್ದಾರೆ. ಮೋಗೇರು ಮತ್ತು ಪರಿಯಾರ ಅಂತೇಳಿ ಇವು 24 ಇವು. ಮತ್ತು ವೈಜ್ಞಾನಿಕವಾಗಿ ಸೇರಿಸಿ ವಲಯ ಸಂಬಂಧ ಜಾತಿಗಳು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಇವು ಅರ್ಧ ಆದಿ ಆಂಧ್ರ ಮಾದಿಗರು ಬರ್ತಾರೆ, ಆದಿ ಆಂಧ್ರ ಕರ್ನಾಟಕ ಲಿಂಕ್ ಮಾಡಿಕೊಂಡು ನಮಗೆ ಗೊಂದಲ ಸೃಷ್ಟಿಸಿದ್ದಾರೆ. ಇದರಿಂದಾಗಿ ಏನಾಗಿದೆ, ಚಲವಾದಿಗಳ ಸಂಖ್ಯೆ ಕಡಿಮೆ ಮಾಡಿದ್ದಾರೆ ಸರ್ಕಾರಗಳು. ಇದರಿಂದಾಗಿ ಒಟ್ಟು ಪ್ರವರ್ಗಗಳಲ್ಲಿ ನಾವು 60 ಲಕ್ಷ 6,15,586 ಜನಗಳು ನಾವು ಆಗ್ತೀವಿ. ಈ ಮೇಲಿನ ಕ್ರೋಢೀಕರಣ ಒಟ್ಟು 6,15,186 ಪ್ರವರ್ಗ ಸಿ ವಲಯ ಜಾತಿ ಸಮಾಜಗಳ ಸೇರ್ಪಡೆಯಾಗಬೇಕು. ಈಗ ಒಟ್ಟು 36,000 3,61,223 ಆಗ್ತದೆ. ಈಗಾಗಲೇ ಎಚ್ಚರಿಕೆಯನ್ನು ಗಮನಿಸಿ ಮರುಮೀಗಣೆ ಮಾಡಬೇಕೆಂದು ನಾವು ಆಗ್ರಹಪಡಿಸುತ್ತೇವೆ. ಒಳಮೀಸಲಾತಿ ಸಂಬಂಧಿಸಿದಂತೆ ನ್ಯಾಯ ನಾಗಮೋಹನ್ ದಾಸ್ ವರದಿ ಅಪಾರ ಶ್ರಮವಹಿಸಿ ಕಾಳಜಿ ಸಿದ್ಧಪಡಿ. ಆದರೆ ದೇಶದ ಕೆಲವು ರಾಜ್ಯಗಳು ಒಳ ಮೀಸಲಾತಿ ಪ್ರಕರಣ ಎದುರಿಸುತ್ತಿರುವ ಕಾನೂನು ತೊಡಕುಗಳು ನಿವಾರಿಸಿಕೊಂಡಿದ್ದ ಸಮಿತಿ ಯೋಚಿಸುತ್ತಿಲ್ಲ. ಉದಾಹರಣೆಗೆ ಕರ್ನಾಟಕದಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರ ಮುಖ್ಯಮಂತ್ರಿ ಆದಾಗ ಪರಿಶಿಷ್ಟರಿಗೆ 15ರಿಂದ 17 ಮೀಸಲಾತಿ ಹೆಚ್ಚಿಸಿತು ಮತ್ತು ಪರಿಶಿಷ್ಟ ಪಂಗಡಕ್ಕೆ 3ರಿಂದ 7 ಸಂಖ್ಯೆ ಹೆಚ್ಚಿಸಿತು. ಆದರೆ ಬಿಜೆಪಿ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಂವಿಧಾನ 9 ಪರಿಗಣಿಸಬೇಕೆಂದು 2023 ಮಾರ್ಚ್ 26ರಂದು ಪ್ರಸ್ತಾವನೆ ಕಳಿಸಿದೆ. ಇನ್ನೂ ಕೇಂದ್ರ ಸರ್ಕಾರ ಒಪ್ಪಿರಲಿಲ್ಲ. ಇದೇ ಶೇಕಡ 15-20 ಗೊಂದಲ ಕುರಿತು ಪ್ರಕರಣವೊಂದು ಕೆಟಿಯಲ್ಲಿ ತಡೆಯಾಜ್ಞೆಯಾಗಿದೆ. ಈಗ ಏನಾಗಿದೆ ಅಂದ್ರೆ ಸರ್, ಈಗ ಮೀಸಲಾತಿ ಹೆಚ್ಚು ಮಾಡಿದ್ದಾರೆ ರಾಜ್ಯ ಬೊಮ್ಮಾಯಿ ಸರ್ಕಾರದಲ್ಲಿ. ಆದರೆ ಕೇಂದ್ರ ಸರ್ಕಾರ ಶೆಡ್ಯೂಲ್ 9ರಲ್ಲಿ ಸೇರಿಸ್ಬೇಕು, ಸೇರ್ತಿಲ್ಲ. ಈಗ ಇವ್ರು ಏನ್ ಮಾಡ್ತಾರೆ, ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಹತ್ರ ಬಿದ್ದು ಹೋಗ್ತದೆ. ಸುಪ್ರೀಂ ಕೋರ್ಟ್ 50%ಗಿಂತ ಯಾವ್ದು ಮೀರಬಾರ್ದಂತೆ, ಮೀರೋದಿದ್ರೆ 9 ಶೆಡ್ಯೂಲ್ಗೆ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಈಗ ಅವರೇ ಮೀಸಲಾತಿ ಹೆಚ್ಚಳ ಬಗ್ಗೆ ಬಿಜೆಪಿ ಸರ್ಕಾರದಲ್ಲಿ ಅವರು ನ್ಯಾಯಮೂರ್ತಿಗಳಾಗಿ ಏಕಸದಸ್ಯರು ಅವರೇ ಇದರಲ್ಲಿ ತಪ್ಪು ಮಾಡ್ತಾ ಇದ್ದಾರೆ. ಯಾಕೆ ತಪ್ಪು ಮಾಡಿದ್ರೆ ಮೊಲೆ ಮಾದರಿಗೆ ಜಗಳ ಆಡಿ ರಾಜ್ಯ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ರಾಜ್ಯ ಸರ್ಕಾರ ನಮ್ಮ ಲಾಭ ಪಡ್ಕೊಳ್ಳೋಕೆ ಈ ರೀತಿ ಮಾಡ್ತಾ ಇದ್ದಾರೆ. ಎಲ್ಲ ಕಾನೂನು ತೊಡಗಿನಲ್ಲಿ ಸಮಿತಿವರೆಗೆ ಜಾರಿ ತರಲು ಶೇಕಡ ಮೀಸಲಾತಿ ಹೆಚ್ಚಿಸಿದಾಗ ನ್ಯಾಯಮೂರ್ತಿಗಳು ಇನ್ನೂ ಹಿಂದೆ ಇಲ್ಲ ಅಡ್ಡಿ ಆತಂಕಗಳನ್ನು ಕುರಿತು ಸಮಾಲೋಚನೆ ಮಾಡಬೇಕಾಗಿತ್ತು. ಶೇಕಡ 50ರಷ್ಟು ಮೀಸಲಾತಿ ಮೀರದಂತೆ ಅನೇಕ ರಾಜ್ಯಗಳು ಸುಪ್ರೀಂ ಕೋರ್ಟ್ ತೀರ್ಮಾನಕ್ಕಾಗಿ ಕಾಯುತ್ತಿವೆ. ಪರಿಶಿಷ್ಟ ಜಾತಿಗಳು ಸರ್ಕಾರ ತೆಗೆದುಕೊಂಡ ಸೌಲಭ್ಯಗಳು ಕೇವಲ 3 ವರ್ಷಗಳವರೆಗೆ ಅಂಕಿಗಳನ್ನು ಕ್ರೋಢೀಕರಿಸಿವೆ. ಆಯೋಗ 50 ವರ್ಷಗಳಿಂದ ಪರಿಶಿಷ್ಟ ಜಾತಿ ತೆಗೆದುಕೊಂಡ ಸೌಲಭ್ಯಗಳು ಕೋಷ್ಟಕ ಬಿಡುಗಡೆ ಮಾಡಬೇಕಾಗಿದೆ. ಏನಾಗಿದೆ, ಕೆಲವು ನಮ್ಮ ಅಣ್ಣ ತಮ್ಮಂದಿರು ನಾವು ಸುಮಾರು 50 ವರ್ಷಗಳಿಂದ ನಾವು ಬ್ಯಾಕ್ವರ್ಡ್ ಆಗಿ ಸೌಲಭ್ಯ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಆದರೆ ಆಯೋಗ ಏನ್ ಮಾಡಿದ್ರೆ ಕೇವಲ 3 ವರ್ಷದ ಅಂಕಿಅಂಶಗಳು ಸರ್ಕಾರದ ಮುಂದೆ ಇಟ್ಟು ಸರ್ಕಾರಕ್ಕೆ ವರದಿಸುತ್ತೆ. ಇದು ತಪ್ಪಿದು. 50 ವರ್ಷಗಳಿಂದ ತಗೊಳ್ಬೇಕು.
ಪ್ರಾರಂಭ ಆಗೋದು 1950ರಲ್ಲಿ. ಇಲ್ಲಿಯವರೆಗೆ ಗೆಸ್ಟೆಡ್ ಮತ್ತು ನಾನ್ ಗೆಸ್ಟೆಡ್ ವಿಭಾಗದ ಅದೆಷ್ಟೋ ಲಕ್ಷ ಹುದ್ದೆಗಳು ಲೋಕಸೇವೆ ನೇಮಕ ಆಗಿದೆ. ಈ ನೇಮಕಾತಿ ಮೀಸಲಾತಿ ಹುದ್ದೆಗಳು ಯಾವ ಜಾತಿಗೆ ಎಷ್ಟು ಸಿಕ್ಕಿವೆ, ಅದರಲ್ಲಿ ಹೆಚ್ಚು ಪ್ರಾತಿನಿಧ್ಯ ಜಾತಿಗಳು ಕಡಿಮೆ ಅಥವಾ ಪಡೆಯದ ಜಾತಿಗಳು ಎನ್ನುವುದು ಒಳ ಮೀಸಲಾತಿಯನ್ನು ಇಟ್ಟುಕೊಳ್ಳಬೇಕ ಮಾನದಂಡ. ಆದರೆ ಈ ಅಂಕಿಅಂಶಗಳು ಕೈಬಿಟ್ಟು ಒಳ ಮೀಸಲಾತಿ ಹೊರಡಿಸಲು ಗಂಭೀರ ಲೋಪ ಅವೈಜ್ಞಾನಿಕ. ಏನಾಗಿದೆ, KPSC ಅಪಾಯಿಂಟ್ಮೆಂಟ್ಗೆ ಕ್ಲಾಸ್ 1 ಮತ್ತು ಗೆಸ್ಟೆಡ್ ನಾನ್ ಗೆಸ್ಟೆಡ್ ಮಾಡ್ತದೆ. ಅಲ್ಲಿ ಏನಾಗಿದೆ, ಅಂಕಿಅಂಶಗಳು ಕಲೆಕ್ಟ್ ಮಾಡಿಲ್ಲ. ಯಾರು ಮಾದಿಗ ಜಾತಿ ತಗೊಂಡ್ರೆ ಚಲವಾದರು ತಗೊಂಡಿದ್ದಾರೆ, ಬೇರೆ ಜಾತಿ ತಗೊಂಡ್ರೆ ಅದು ಸರ್ಕಾರ ಅದಕ್ಕೆ ಅವರು ವರದಿ ಸಲ್ಲಿಸಬೇಕಾಗಿತ್ತು. ವರದಿ ಸಲ್ಲಿಸದೆ ನಾಗಮೋಹನ್ ದಾಸರು ತಪ್ಪು ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಜಗನ್ನಾಥ ಸುಂಕಾರಿ, ಎಂ ಈರಣ್ಣ, ಯಲ್ಲಪ್ಪ ಬೊಮ್ಮನಾಳ, ಮಹೇಶ್, ಆರ್ ಚಂದ್ರಶೇಖರ್ ವಕೀಲರು ಸೇರಿದಂತೆ ಇತರರಿದ್ದರು.